ಈಗ ಒಮ್ಮೆ ನಾವು ನೆನಪು ಮಾಡ್ಕೊಳ್ಳೋಣ, 2004ರಿಂದ 2014ರವರೆಗೆ ನಮ್ಮ ಸ್ಥಿತಿ ಎಲ್ಲಿಗೆ ಬಂತು ಅಂತ ಒಮ್ಮೆ ನೆನಪು ಮಾಡ್ಕೊಳ್ಳೋಣ. ಇದು ಆಗಬಾರ್ದು ಅಂತೇಳಿ 2014ರಿಂದ ಸನ್ಮಾನ್ಯ ನರೇಂದ್ರ ಮೋದಿಯವರೇನು.
ಆ ಕೋಳಿ ಹಾಗೆ ಅನ್ಕೊಳ್ಳುತ್ತಂತೆ, ನಾನು ಕೂಗಿದ್ರೆ ಸೂರ್ಯ ಬೆಳಗಾಗುವುದು, ಇಲ್ಲಾಂದ್ರೆ ಎಲ್ಲಿ ಬೆಳಗಾಗತ್ತೆ ಅಂತ ಹಾಗಾಗಿ ಕೂಗುತ್ತಂತೆ. ಹಾಗೆ ಕೆಲವರು ಅಂದ್ಕೊಳ್ತಿರ್ತಾರೆ, ಏ ನನ್ನಿಂದಲೇ ಸಿದ್ದಾಪುರ ಬಿಜೆಪಿ ಹೀಗಾಗಿದ್ದು, ಜಿಲ್ಲಾ ಬಿಜೆಪಿ ಹೀಗಾಗಿದ್ದು, ರಾಜ್ಯ ಬಿಜೆಪಿ ಹೀಗಾಗಿದ್ದು, ದೇಶದ್ದೊಂದು ಕೇಳಲಿಲ್ಲ, ದೇಶದ ಬಿಜೆಪಿ ಹಿಂಗಾಗಿದ್ದು ಅದೆಲ್ಲ. ಆದರೆ ಬಿಜೆಪಿ ಕಟ್ಟಿರೋದು ಒಬ್ಬರಲ್ಲ, ಸಹಸ್ರ ಸಹಸ್ರ ಸಂಖ್ಯೆಯ ಕಾರ್ಯಕರ್ತರಿದ್ದಾರೆ. ಎಲೆಮರೆಯಂತೆ ಕೆಲಸ ನಮಗೂ ನಿಮಗೂ ಎಲ್ಲ ಗೊತ್ತದೆ. ಅದು ಜಿಲ್ಲೆಯವರಿಗೋ ವಿಭಾಗದವರಿಗೋ ರಾಜ್ಯದವರಿಗೋ ಅದು ಇನ್ನೂ ಸ್ಪಷ್ಟತೆ ಯಾವಾಗ ಬೇಕೋ ಅದು ತಂದುಕೊಳ್ತಾರೆ. ಅದು ನಮಗೂ ನಿಮಗೂ ಗೊತ್ತದೆ, ಜವಾಬ್ದಾರಿ ಇದ್ದವರೆಲ್ಲ ಎಲ್ಲೆಲ್ಲಿದ್ರು ಅಂತ. ಅವ್ರು ಏನೇ ಇದ್ರು ಇದು ನಮ್ಮ ಪಕ್ಷದ ಕೆಲಸ, ಬಿಜೆಪಿ ಕಮಲ ಹೂ ಗೆಲ್ಲಬೇಕಾದಂಥ ಕೆಲಸ ಅನ್ನೋ ಕಾರಣಕ್ಕಾಗಿ ನೀವೆಲ್ಲ ಕೆಲಸ ಮಾಡಿದ್ರಿ. ನಮಗೆ ಕಳೆದ ಬಾರಿಗೆ ಬಿದ್ದಿದ್ದಕ್ಕಿಂತ ಈ ಬಾರಿಗೆ ಚುನಾವಣೆಯಲ್ಲಿ ಸುಮಾರು 2,000 ಪೂರ್ಣ ಅಲ್ಲ, ನಮಗೆ ಹಿಂದೆ 80,000 ಚಿಲ್ಲರೆ ಬಿದ್ದಿತ್ತು, ಈಗ 78,000 ಚಿಲ್ಲರೆ ಬಿದ್ದಿದೆ. ಸುಮಾರು 2,000 ಓಟ್ ಕಡಿಮೆ ಬಿದ್ದಿದೆ. ಅಂದರೆ ಮತದಾರರು ನಮ್ಮ ಕ್ಷೇತ್ರದಲ್ಲಿ ನಮ್ಮನ್ನು ಕೈ ಬಿಡಲಿಲ್ಲ ಅನ್ನೋದಕ್ಕೆ ಹೇಳ್ತಿದ್ದೀನಿ ನಾನು. ಒಂದು 2,000 ಓಟು, ಅದೇನೋ 2,000 ಓಟು ಅಂದರೆ ಸಿದ್ದಾಪುರದಲ್ಲಿ ಕೇವಲ 900 ಓಟು, ನಾನು ರೌಂಡ್ ಫಿಗರ್ ಹೇಳ್ತಿದ್ದೇನೆ, 900 ಓಟು ಅದು ಮುಖವಾಡ ಹಾಕೊಂಡು ಏನೇನೋ ಅಸ್ತ್ರ ಶಸ್ತ್ರಗಳನ್ನೆಲ್ಲ ಯಾರ್ಯಾರ ಜೊತೆಗೆ ಕೂಡಿ ಬಿಟ್ಟರು ಬಿಡಲಿಲ್ಲ ಅದೆಲ್ಲ ನಮ್ಗೆ ಗೊತ್ತಿದೆ. ಆದರೂ ನಮ್ಮ ಮತದಾರರನ್ನ ಬಿಜೆಪಿಯಿಂದ ದೂರ ಮಾಡಲಿಕ್ಕೆ ಯಾರಿಂದಲೂ ತಾಂತ್ರಿಕವಾದ ಕಾರಣದಿಂದ ಇದ್ದೇ ಇರುತ್ತೆ. ನಿಮ್ಗೆ ಗೊತ್ತಿದೆ, 2018ರ ಚುನಾವಣೆಯಲ್ಲಿ ಬಿಜೆಪಿಯ ಬಗ್ಗೆ ಅತಿ ವಿಶ್ವಾಸದಲ್ಲಿ ಮತದಾರರು ಮತ ಮಾಡಿ ಬಿಜೆಪಿಯನ್ನು ನಾವು ಕಟ್ಟಿ ಬೆಳೆಸ್ಬೇಕು. ನಮಗೆ ಹೇಳಿರೋದು, ನಮ್ಮ ಪಕ್ಷ ಹೇಳಿರೋದು, ನಮ್ಗೆ ಹೇಳಿದ ದೇಶ ಮೊದಲು, ಪಕ್ಷಕ್ಕಿಂತಲೂ ದೇಶ ಮುಖ್ಯ ಅಂತ. ಯಾವ ಜವಾಬ್ದಾರಿಯಲ್ಲೂ ಶಾಶ್ವತನಲ್ಲ, ನಮಗೆಲ್ಲ ಗೊತ್ತೇ ಇದೆ. ಆದರೆ ಕಾಲ ಕಾಲಕ್ಕೆ ನಮಗೆ ಬರುವಂತ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸೋದೇ ನಮ್ಮ ಜೀವನದ ಒಂದು ಸಂತೋಷದ ಕ್ಷಣ ಅದಾಗಬೇಕು. ಹಾಗಾಗಿ ಆ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಮ್ಮ ತಂಡ ತಿಮ್ಮಪ್ಪ ಮಡಿವಾಳ್ರೆ ನೀವು ನಿರ್ವಹಿಸ್ತೀರಿ ಅನ್ನೋ ವಿಶ್ವಾಸ ಇದೆ ನನಗೆ. ತಿಮ್ಮಪ್ಪ ಮಡಿವಾಳರು ಅವರು ಎಷ್ಟು ಅರ್ಹರು ಮಂಡಲ ಅಧ್ಯಕ್ಷರಾಗೋದಕ್ಕೆ, ಅದಕ್ಕಿಂತ ಮೇಲಿನ ಜವಾಬ್ದಾರಿ.